Hi friends, welcome to Rohini Workshop. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ತುಂಬ ಸಿಂಪಲಾಗಿ ಒಂದು ಸಣ್ಣ ವಿಡಿಯೋ ಮಾಡ್ತೇನೆ ನ್ಯೂ ಇಯರ್ದು. ಈ ಸಾರಿ ತುಂಬ ಜೋರಾಗಿ ಸೆಲೆಬ್ರೇಷನ್ ಅಂತ ಮಾಡ್ತಾಯಿಲ್ಲ, because ನನಗೂ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ. ಸೊ ಅಮ್ಮನಿಗೂ ಹೆಲ್ತ್ ಸರಿ ಇಲ್ಲದಿರೋ ಕಾರಣ ಸ್ವಲ್ಪ ಸಿಂಪಲಾಗಿ ನಿಮ್ಮ ಮುಂದೆ ಚಿಕ್ಕ ವಿಡಿಯೋನ ನಿಮ್ಮ ಮುಂದೆ ತರ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸಿಂಪಲಾಗಿ ನಮ್ಮ ಅಪ್ಪ ಅಮ್ಮನ ಜೊತೆಗೆ ಈ ವರ್ಷದ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀವಿ. ವೆರಿ ಸಿಂಪಲಾಗಿ ಮಾಡ್ತಾರಂಥದ್ದು ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್. ಅಮ್ಮಂಗೆ ಸ್ವಲ್ಪ ಹೆಲ್ತು ಅಪ್ಸೆಟ್ ಆಗಿರೋದ್ರಿಂದ ಮೇಲಕ್ಕೆ ಎದ್ದೇಳ್ತಾಯಿಲ್ಲ. ನಾನು, ಅಪ್ಪ, ಮಗಳು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ.
ಕನಸೆಲ್ಲ ನನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗದಿರಲಿ. ದೂರಾದರೇನು, ಮರೆತೋದರೇನು, ನಿನ್ನ ನೆನಪೇ ಚಿರ.
ಹಳೆ ವರ್ಷದ ಕೊನೆ ದಿನ ಇವತ್ತು. ನಾಳೆಯಿಂದ ಹೊಸ ವರ್ಷ. ಹೊಸ ವರ್ಷ ಅಂದ್ಮೇಲೆ ಹೊಸ ಹೊಸ ರೆಸಲ್ಯೂಷನ್. ಹೊಸ ವರ್ಷ ಬಂದ್ರೆ ಫ್ಯಾಮಿಲಿ ಒಳಗೇನೆ ಸಂಭ್ರಮ ಜಾಸ್ತಿ. ನಾವು ನಮ್ಮ ಕುಟುಂಬದ ಮೇಲೆ, ನಮ್ಗಳ ಮೇಲೆ, ನಾವು ಮಾಡೋ ಕೆಲಸದ ಮೇಲೆ ಹಾಗೂ ಪ್ರಕೃತಿ ಮೇಲೆ ಗಮನ ಇಟ್ಕೊಂಡು ನಮ್ಮ ಕೆಲಸನ ನಾವು ಶ್ರದ್ಧೆಯಿಂದ ಮಾಡ್ಕೊಂಡು ಈ ವರ್ಷ ನಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿಕ್ಕೆ ಆ ಭಗವಂತನ ಕೇಳ್ತೀನಿ. So wish you all a very happy.
ಹೊಸ ವರ್ಷ ಹರ್ಷ ತರಲಿ, ಒಳ್ಳೆ ಒಳ್ಳೆ ಫ್ರೆಂಡ್ಸ್, ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಹೊಸ ವರ್ಷ ಒಳ್ಳೆ ಒಳ್ಳೆ ಅಚೀವ್ ಮಾಡಿ, ಒಳ್ಳೆ ಪ್ರೀತಿಯಿಂದ ಎಲ್ಲರನ್ನು ಪ್ರೀತಿಸಿ, ಪ್ರೀತಿಗೆ ಬೆಲೆ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಮಸ್ಕಾರ.